Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಎಳ್ಳುಬತ್ತಿಯನ್ನು ಮಾಡುವ ವಿಧಾನ, ಜೊತೆಲಿ ಅದರ ಮಹತ್ವ ಮತ್ತು ಯಾವ ಕಾರಣಕ್ಕೆ ನಾವು ಎಳ್ಳುಬತ್ತಿಯನ್ನು ಹಚ್ಚಬೇಕು, ಜೊತೆಲಿ ಏನು ತಪ್ಪುಗಳನ್ನು ಮಾಡಬಾರದು, ಹೀಗೆ ಕೆಲವೊಂದು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಹಾಗೆಯೇ ಎಳ್ಳುಬತ್ತಿಯನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ಈಗಾಗಲೇ ನಾನು ಲಾಸ್ಟ್ ಇಯರ್ ತಿಳಿಸ್ಕೊಟ್ಟಿದ್ದೆ. ಹಾಗೆಯೇ ಮತ್ತೊಮ್ಮೆ ಕೂಡ ನಾನು ಈ ಬಾರಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ಈಗ ಬನ್ನಿ ಅದನ್ನು ಯಾವ ರೀತಿ ಮಾಡೋದು ಅಂತೇಳಿ ಮೊದಲು ನಾವು ತಿಳಿದುಕೊಳ್ಳೋಣಂತೆ. ನೋಡಿ, ಮೊದಲು ನಾವು ಕಪ್ಪು ಬಟ್ಟೆಯನ್ನು ತೆಗೆದುಕೋಬೇಕು. ನಾವು ಇದನ್ನು ಶನಿದೇವರಿಗೆ ಹಚ್ಬೋದು, ನವಗ್ರಹಗಳಿಗೆ ಹಚ್ಬೋದು, ಆಂಜನೇಯ ಸ್ವಾಮಿಗೂ ಕೂಡ ಹಚ್ಬೋದು. ಹಾಗಾಗಿ ನೋಡಿ, ಕಪ್ಪು ಬಟ್ಟೆಯನ್ನು ತೆಗೆದುಕೋಬೇಕು. ಇದು ಲೈನಿಂಗ್ ಕ್ಲಾತ್, ಇದು ತುಂಬ ರೀಸನಬಲ್ ರೇಟಲ್ಲಿ ನಿಮಗೆ ಸಿಗುತ್ತೆ. ನೀವು ಇದನ್ನ ಒಮ್ಮೆ ತೆಗೆದುಕೊಂಡು ಬಂದು ಇಟ್ಕೊಂಡು ತಿಂಗಳಗಟ್ಟಲೆ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಪ್ರತಿ ಬಾರಿನೂ ಕೂಡ ಎಣ್ಣೆಲಿ ಹಾಕಿ ಜಸ್ಟ್ ನೀವು ತೆಗೆದುಕೊಂಡು ಹೋಗ್ಬೋದು ಅಷ್ಟೇನೆ. ನೋಡಿ, ಈ ರೀತಿ ಇರುತ್ತೆ ಕ್ಲಾತ್ ಅಂತ ಅಂದರೆ ತುಂಬ ತೆಳುಗಿರುತ್ತೆ ಇದು. ಹಾಗೆಯೇ ಈ ರೀತಿಯೇ ಯಾಕೆ ತೆಗೆದುಕೋಬೇಕು ಅಂತಂದರೆ ಇದು ಬೇಗನೆ ಹತ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಆದಷ್ಟು ಇದೇ ರೀತಿಯೇ ಇರುವಂಥದ್ರೆ ನೀವೊಂದು ಕ್ಲಾತನ್ನು ತೆಗೆದುಕೊಳ್ಳಿ. ಕಪ್ಪು ಬಟ್ಟೆಯನ್ನೇ ತೆಗೆದುಕೋಬೇಕಾಗುತ್ತೆ. ಕೆಲವೊಬ್ಬರು ಹತ್ತಿಯಲ್ಲೂ ಕೂಡ ಮಾಡ್ತಾರೆ, ಆದರೆ ಕಪ್ಪು ಬಟ್ಟೆ ತುಂಬ ಶ್ರೇಷ್ಠವಾದದ್ದು. ಇದರಲ್ಲಿ ನಾನು ಈಗಾಗಲೇ ನಾನು ಪೀಸಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. 4x4 by ನಾನು ಪೀಸಸ್ಗಳನ್ನ ರೆಡಿ ಮಾಡ್ಕೊಂಡಿದ್ದೇನೆ. ನೀವು ದೊಡ್ಡದಾದರೂ ಮಾಡ್ಬೋದು ಅಥವಾ ಮೀಡಿಯಮ್ ಸೈಜ್ ಆದರೂ ಮಾಡ್ಕೋಬೋದು. ನಾನು ಒಂದು ಮೀಡಿಯಮ್ ಸೈಜಲ್ಲಿ ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ. ಇದಕ್ಕಿಂತನೂ ಪುಟ್ ಪುಟ್ಟದಾದರೂ ಕೂಡ ನೀವು ಮಾಡ್ಕೋಬೋದು, ತೊಂದರೆ ಇಲ್ಲ. ನೋಡಿ, ಅದಕ್ಕೆ ನಾವು ಕಪ್ಪು ಎಳ್ಳನ್ನೇ ತೆಗೆದುಕೋಬೇಕು. ಮತ್ತು ಬಿಳಿ ಎಳ್ಳನ್ನು ಯೂಸ್ ಮಾಡೋದಕ್ಕೆ ಬರೋದಿಲ್ಲ. ಕಪ್ಪು ಎಳ್ಳು, ಕಪ್ಪು ದಾರ, ಕಪ್ಪು ಬಟ್ಟೆ, ಇದಿಷ್ಟು ನೀವು ಒಂದು ಎಳ್ಳುಬತ್ತಿ ಮಾಡೋದಕ್ಕೆ ತೆಗೆದುಕೋಬೇಕಾಗಿರೋದು. ಹಾಗೆ ಎಳ್ಳೆಣ್ಣೆನೇ ತೆಗೆದುಕೋಬೇಕು, ತುಂಬ ಶ್ರೇಷ್ಠವಾದದ್ದು. ನೋಡಿ, ಈ ರೀತಿ ಇರುತ್ತೆ. ಇದಿಷ್ಟು ನಿಮಗೆ ಈಗ ಒಂದು ಎಳ್ಳುಬತ್ತಿಯನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂಥ ಒಂದು ಸಿದ್ಧತೆಗಳು. ಈಗ ಬನ್ನಿ ಅದನ್ನು ಯಾವ ರೀತಿ ಮಾಡೋದು ಅಂತೇಳಿ ಈಗ ತಿಳಿಸ್ಕೊಡ್ತೇನೆ. ನೋಡಿ, ಇವಾಗ ನಾವು ಒಂದೊಂದೇ ಪೀಸಸ್ನ ರೆಡಿ ಮಾಡ್ಕೊಂಡಿರ್ತೇವೆ. ಆ ಪೀಸ್ಗಳ ಮೇಲೆ ನಾವು ಎಷ್ಟು ಸಾಧ್ಯನೋ ಅಷ್ಟು ಎಳ್ಳು ಸ್ವಲ್ಪ ಸ್ವಲ್ಪ ಎಳ್ಳನ್ನು ಹಾಕಬೇಕು. ಒಂದು ಅರ್ಧ ಸ್ಪೂನು, ಮುಕ್ಕಾಲು ಸ್ಪೂನ್ ಅಷ್ಟು ಎಳ್ಳನ್ನು ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ನಾವು ಅದನ್ನು ಚೆನ್ನಾಗಿ ಸ್ವಲ್ಪ ಫೋಲ್ಡ್ ಮಾಡಬೇಕು. ಫ್ರಿಲ್ಸ್ ಟೈಪಲ್ಲಿ ಫೋಲ್ಡ್ ಮಾಡಿದ್ರೆ ಒಂದು ಚೆನ್ನಾಗಿ ಆಗುತ್ತೆ. ಅದಕ್ಕೆ ನಾವು ಕಪ್ಪು ದಾರದಲ್ಲಿ ನಾವು ಹೂ ಕಟ್ತೀವಲ್ಲ, ಅದೇ ರೀತಿಯೇ ಒಂದು ಗಂಟನ್ನು ಹಾಕಿದ್ರೆ ಸಾಕು. ತುಂಬಾ ಈಸಿ ನಾವು ಮಾಡ್ಕೊಳ್ಳೋಂಥದ್ದು. ಇದನ್ನು ನಿಮಗೆ ತಿಂಗಳುಗಟ್ಟಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಯಾವಾಗೆಲ್ಲ ದೇವಸ್ಥಾನಕ್ಕೆ ಹೋಗ್ತೀರೋ ಆ ಟೈಮಲ್ಲಿ ನಾವು ಜಸ್ಟ್ ಎಣ್ಣೆಯಲ್ಲಿ ಡಿಪ್ ಮಾಡಿ ತೆಗೆದುಕೊಂಡು ಹೋಗ್ಬೋದು. ತುಂಬಾ ಬೇಗನೆ ಆಗುವಂಥದ್ದು. ಆದರೆ ಇದನ್ನು ನೀವು ಎಳ್ಳುಬತ್ತಿ ಹಚ್ಚಬೇಕು ಅಂತಂದರೆ ಈಗ ನೀವು ಸಾಯಂಕಾಲ ಹಚ್ತಾ ಇದ್ದೀರಿ ಅಂದರೆ ಅಟ್ಲೀಸ್ಟು ಹಿಂದಿನ ದಿವಸ, ಇಲ್ಲ ಅಂತಂದರೆ ಮಾರ್ನಿಂಗ್, ಶನಿವಾರ ಮಾರ್ನಿಂಗ್ ಆದ್ರೂ ನೀವು ಒಂದು ಎಣ್ಣೆಲಿ ಹಾಕಿ ಎತ್ತಿಟ್ಕೊಂಡ್ಬಿಟ್ರೆ ನೀವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ತೆಗೆದುಕೊಂಡು ಹೋದರೆ ತುಂಬಾ ಒಳ್ಳೆಯದು. ನಿಮಗೆ ಮಾಡೋದಕ್ಕೆ ಟೈಮ್ ಇಲ್ಲ ಅಂತಂದರೆ ದೇವಸ್ಥಾನದ ಬಳಿಯೂ ಸಿಗುತ್ತೆ. ಬಟ್ ಅವರು ಏನು ಅಂದರೆ ಎಣ್ಣೆಯನ್ನು ಕಡಿಮೆ ಕ್ವಾಂಟಿಟಿಯಲ್ಲಿ ಹಾಕಿರ್ತಾರೆ, ಹಾಗಾಗಿ ಅದು ಹೆಚ್ಚೊತ್ತು ಹುರಿಯೋದಿಲ್ಲ. ನೀವು ಮನೇಲೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಎಷ್ಟು ಬತ್ತಿಗಳನ್ನ ನಾವು ರೆಡಿ ಮಾಡ್ಕೋಬೇಕು ಅಂತಂದರೆ 9 ಬತ್ತಿಗಳನ್ನು ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಅದು ಮುಖ್ಯವಾದದ್ದು. ಕೆಲವೊಬ್ರು 5 ಹಚ್ತಾರೆ, ಕೆಲವೊಬ್ರು 3 ಹಚ್ತಾರೆ. ಆ ರೀತಿ ಮಾಡೋದು ಬೇಡ. ಅಟ್ಲೀಸ್ಟ್ 9 ಬತ್ತಿಗಳನ್ನ ನಾವು ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು 7 ಬತ್ತಿನ 9ನ ಈಗ 1 ಮಾಡಿದ್ದೀನಿ. ಇದೇ ರೀತಿ ನಾನು 9 ಬತ್ತಿಗಳನ್ನ ರೆಡಿ ಮಾಡ್ಕೊಳ್ತೇನೆ.
ಹಾಗೆಯೇ ನಿಮಗೆ ಎಳ್ಳುಬತ್ತಿ ಹಚ್ಚುವ ವಿಧಾನಗಳನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ಬೇಕು. ಹಾಗೆ ಮೊದಲು ನಿಮಗೆ ಶನಿದೇವರ ಬಗ್ಗೆ ಒಂದು ಸಣ್ಣ ಒಂದು ಮಾಹಿತಿ ಕೊಡ್ತೇನೆ. ಏನು ಅಂದರೆ, ತುಂಬ ಜನಕ್ಕೆ ತಪ್ಪು ಕಲ್ಪನೆ, ತುಂಬ ಕಷ್ಟ ಕೊಡುವಂಥವನು ಶನಿದೇವ ಅಂತೇಳಿ. ಆದರೆ ಶನಿದೇವನಿಗೆ ಸುಳ್ಳು ಹೇಳೋದು, ತಪ್ಪು ಮಾಡೋದು ಕಂಡ್ರೆ ಆಗೋದಿಲ್ಲ, ಅಂಥವ್ರಿಗೆ ಮಾತ್ರ ಒಂದು ಕಷ್ಟಗಳನ್ನ ಕೊಡೋವಂಥವನು. ಹಾಗೆಯೇ ಯಾರಿಗೆಲ್ಲ ಶನಿ ದೋಷ ಇರುತ್ತೋ, ಅಷ್ಟಮ ಶನಿ ಇರುತ್ತೋ ಅವರಿಗೆಲ್ಲನೂ ಏನಂದರೆ ಕಷ್ಟಗಳು ಕೊಡೋದಲ್ಲ, ನಾವು ಏನು ತಪ್ಪು ಮಾಡಿರ್ತೀವೋ ಆ ತಪ್ಪುಗಳನ್ನ ಸರಿ ಮಾಡುವಂಥ ದಾರಿಯನ್ನು ತೋರಿಸ್ತಾ ಇರ್ತಾನೆ ಶನಿದೇವ. ಹಾಗಾಗಿ ಯಾರು ಕೂಡ ತಪ್ಪು ಅಭಿಪ್ರಾಯ ಪಡೋದು ಬೇಡ. ನೋಡಿ, ನಾವು ಶನಿದೇವರ ಅನುಗ್ರಹ ಪಡಿಬೇಕು ಅಂತಂದರೆ, ಶನಿ ಶಾಂತಿ ಆಗಬೇಕು ಅಂತಂದರೆ ನಾವು ಏನು ಮಾಡಬೇಕಂದ್ರೆ ಶನಿವಾರ ಶನಿವಾರ 9 ಎಳ್ಳು ಬತ್ತಿಗಳನ್ನ ಹಚ್ಚಬೇಕಾಗುತ್ತೆ. ಇಷ್ಟು ವಾರಗಳು ಅಂತಲ್ಲ, ನೀವು 9 ವಾರಗಳು ಹಚ್ಚಿ ನಿಮಗೆ ಕಷ್ಟಗಳು ಅಷ್ಟರಲ್ಲಿ ಪರಿಹಾರ ಆಗುತ್ತೆ ಅಂದರೆ ನೀವು ಅದನ್ನು ಕಂಟಿನ್ಯೂ ಮಾಡ್ಬೋದು. ಇದನ್ನು ದೋಷ ಇರೋರೇ ಹಚ್ಚಬೇಕು ಆ ರೀತಿ ಏನಿಲ್ಲ, ಎಲ್ಲರೂ ಕೂಡ ಹಚ್ಬೋದು ಈ ದೀಪವನ್ನು. ಆದರೆ ಮನೆಯಲ್ಲಿ ಒಬ್ಬರು ಮಾತ್ರ ಹಚ್ಚಬೇಕಾಗುತ್ತೆ. ಈಗ ಏನಂತಂದರೆ ಮನೆಯಲ್ಲಿ ಒಂದು 4-5 ಜನ ಇರ್ತಾರೆ ಅಂತ ಅಂದ್ಕೊಳ್ಳಿ, ಒಂದು ಫ್ಯಾಮಿಲಿ ಅಂತಂದರೆ ಅದರಲ್ಲಿ ಒಂದು ಇಬ್ಬರು ಮೂವರಿಗೆ ಶನಿ ದೋಷ ಇರ್ಬೋದು. ಈಗ ಸಾಡೆ ಸಾತಿ ಶನಿನೋ ಅಥವಾ ಅಷ್ಟಮಿ ಶನಿನೋ ಅಥವಾ ಈ ಥರ ಏನಾದ್ರು ತೊಂದರೆ ಇರ್ಬೋದು. ಹಾಗಂತೇಳಿ ಪ್ರತಿಯೊಬ್ಬರು ಹಚ್ಚಬೇಕು ಆ ರೀತಿ ಏನಿಲ್ಲ. ಮನೆಯಿಂದ ಸೇರಿಕೊಂಡು ಒಬ್ಬರು ಹಿರಿಯರು ಒಬ್ಬರು ಹಚ್ಚಿದ್ರೆ ಅಷ್ಟೇ ಸಾಕು. ಆಮೇಲೆ ಮತ್ತೊಂದು ಮಾಹಿತಿ ಏನಂದರೆ, ಮನೇಲಿ ಏನಾದ್ರು ಶುಭ ಕಾರ್ಯಗಳು ನಡೀತಾ ಇದ್ರೆ ಆವಾಗ ಹಚ್ಚೋದಕ್ಕೆ ಬರೋದಿಲ್ಲ, ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಇದರಲ್ಲಿ ಮತ್ತೊಂದು ತಪ್ಪು, ತುಂಬ ಸಾಮಾನ್ಯವಾಗಿ ತಪ್ಪು ಮಾಡೋವಂಥದ್ದು ಏನಪ್ಪ ಅಂತಂದರೆ, ಪ್ರತಿಯೊಬ್ಬರು ಏನು ಮಾಡ್ತಾರೆ ಅಂತಂದರೆ ಎಳ್ಳುಬತ್ತಿನ ಅಂಗಡಿಯಲ್ಲಾದರೂ ತೆಗೆದುಕೊಂಡು ಹೋಗ್ತಾರಲ್ಲ, ಮನೆಯಿಂದ ತೆಗೆದುಕೊಂಡು ಹೋಗ್ತಾರೆ. ಈಗ ಎಳ್ಳುಬತ್ತಿ ಹಚ್ಚೋದಕ್ಕೆ ಅಂತಲೇ ಒಂದಾದ ಒಂದು ಸ್ಥಳವನ್ನು ಮಾಡಿರ್ತಾರೆ ದೇವಸ್ಥಾನದಲ್ಲಿ. ಅಲ್ಲಿ ಹೋಗಿ ಏನು ಮಾಡ್ತಾರೆ ಅಂತಂದರೆ, ಈಗಾಗಲೇ ಆಲ್ರೆಡಿ ಒಬ್ರು ಹಚ್ಚಿ ಇಟ್ಬಿಟ್ಟಿರ್ತಾರೆ, ಅದರಲ್ಲೇ ಒಂದು ಕಿಡಿ ತೆಗೆದುಕೊಂಡು ನೀವು ಹಚ್ತಾ ಇರ್ತೀರಿ. ಈಗ ನೀವು ಕಷ್ಟಗಳ ಪರಿಹಾರ ಮಾಡ್ಕೊಳಕ್ಕಂತ ಹೋಗಿರ್ತೀರಿ, ಬಟ್ ಅವ್ರಿಗೆ ಏನು ಕಷ್ಟ ಇರುತ್ತೆ ಅಂತೇಳಿ ಅವ್ರು ಏನು ಕೇಳ್ಕೊಂಡು ಹಚ್ಚಿರ್ತಾರೋ ಗೊತ್ತಿಲ್ಲ, ಆ ಕಷ್ಟಗಳು ಕೂಡ ನಿಮಗೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ತಪ್ಪುಗಳನ್ನ ನೀವು ಮಾಡೋದಕ್ಕೆ ಹೋಗಬೇಡಿ. ನೀವು ಸಪ್ರೇಟಾಗಿ ಹೋಗ್ಬೇಕಾದ್ರೆ ಎಳ್ಳುಬತ್ತಿ ಜೊತೆಲಿ ಒಂದು ಮ್ಯಾಚ್ ಬಾಕ್ಸು ಮತ್ತು ಊದ್ಗಡ್ಡಿ ಇದನ್ನೆಲ್ಲ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ನೋಡಿ, ಎಳ್ಳುಬತ್ತಿ ನಾವು ಕಟ್ಟೋದನ್ನ ನೋಡ್ಕೊಂಡ್ವಿ. ಹಾಗೆ ಎಳ್ಳುಬತ್ತಿನ ಯಾವ ರೀತಿ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಎಳ್ಳೆಣ್ಣೆ ಹಾಕ್ಕೊಳ್ಳಿ ಒಂದು ಬೌಲಲ್ಲಿ ಅಥವಾ ಒಂದು ಬಾಕ್ಸಲ್ಲಿ ಹಾಕ್ಕೊಂಡ್ರು ನಡೆಯುತ್ತೆ. ತೆಗೆದುಕೊಂಡು ಹೋಗ್ಬೇಕಲ್ಲ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ, ಹಾಗಾಗಿ ಒಂದು ಬಾಕ್ಸನ್ನು ತೆಗೆದುಕೊಳ್ಳಿ. ನಾನು ಒಂದು ಗ್ಲಾಸ್ ಬೌಲಲ್ಲಿ ತೋರಿಸ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ ಮೊದಲು. ಅದರಲ್ಲಿ ನಾವು 9 ಬತ್ತಿಗಳನ್ನು ಕೂಡ ಹದ್ದಬೇಕು. ಆದರೆ ಸ್ವಲ್ಪ ಕಡಿಮೆ ಬಿದ್ದರೆ ಮತ್ತೊಮ್ಮೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಅದು ಹಚ್ಚಬೇಕಾದ್ರೆ ನಾವು ಕರ್ಪೂರವನ್ನು ತೆಗೆದುಕೊಂಡು ಹೋಗಬೇಕು. ನಾವು ಎಳ್ಳುಬತ್ತಿ 9 ಎಳ್ಳುಬತ್ತಿನೂ ಒಂದು ಕಡೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಕರ್ಪೂರವನ್ನು ಇಟ್ಟು ಹಚ್ಬೋದು. ಆ ರೀತಿಯಾಗಿ ನಾವು ಹಚ್ಬೋದು. ಆಮೇಲೆ ಮತ್ತೊಂದೇನು ಅಂತಂದರೆ ಶನಿದೇವನಿಗೆ ಹಚ್ಬೋದು. ಆಮೇಲೆ ಆಂಜನೇಯ ಸ್ವಾಮಿಗೆ ಹಚ್ಚಿದ್ರು ಕೂಡ ನಿಮಗೆ ಶನಿದೇವರ ಅನುಗ್ರಹ ಸಿಗುತ್ತೆ. ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ನವಗ್ರಹ ಅಂತ ಇದ್ದೇ ಇರುತ್ತೆ. ನವಗ್ರಹ ಬಳಿ ಹೋಗಿ ಹಚ್ಚಿದ್ರೆ ಇನ್ನೂ ಒಳ್ಳೆಯದೇ. ಆಮೇಲೆ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಹಚ್ಚಿ, ಹಾಗೆಯೇ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಹಚ್ಚಿ, ಈ ರೀತಿಯಾಗಿ ನೀವು ಹೋಗಿ 9 ಎಳ್ಳು ಬತ್ತಿಗಳನ್ನ ರೆಡಿ ಮಾಡ್ಕೊಂಡೋಗಿ ನೀವು ದೀಪವನ್ನು ಹಚ್ಬೋದು. ಈಗಾಗಲೇ ನಿಮಗೆ ತಿಳಿಸ್ದಂಗೆ ಇನ್ನೊಬ್ಬರ ಸಹಾಯವನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ, ಇನ್ನೊಬ್ಬರ ಹತ್ರ ನೀವು ಕೇಳಬೇಡಿ ಸಾಮಾನುಗಳನ್ನ. ಅಂತಂದರೆ ಮ್ಯಾಚ್ ಬಾಕ್ಸ್ ಕೊಡಿ ಅಂತನೋ ಮತ್ತೊಂದು ಏನೂ ಕೇಳೋದಕ್ಕೆ ಹೋಗಬೇಡಿ. ನೀವೇ ಸ್ವಂತವಾಗಿ ತೆಗೆದುಕೊಂಡು ಹೋಗಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಮ ಏನು ಕಷ್ಟಗಳು ಪರಿಹಾರ ಮಾಡ್ಕೋಬೇಕು ಅಂತ ಕೇಳಿಕೊಂಡು ಹೋಗಿ ದೇವಸ್ಥಾನಕ್ಕೆ ಹಚ್ಚಿ.
ಹಾಗೆ ತುಂಬ ಜನಕ್ಕೆ ಅನಾರೋಗ್ಯ ಇರುತ್ತೆ, ಭಾಳ ಕಷ್ಟಪಡ್ತಾ ಇರ್ತಾರೆ, ಮಂಡಿ ನೋವು, ಕಾಲು ನೋವು, ಮೈಕೈ ನೋವು ಈ ಥರ ಎಲ್ಲ ಇರುತ್ತೆ, ತುಂಬಾ ಕಷ್ಟಪಡ್ತಾ ಇರ್ತಾರೆ. ಅದರಲ್ಲೂ ಕೂಡ ಶನಿ ದೋಷ ಬಂತು ಅಂದರೆ ಅವರಿಗೆ ತುಂಬಾ ಅನಾರೋಗ್ಯ ಕಾಡ್ತಾ ಇರುತ್ತೆ. ಆಮೇಲೆ ಹಿಡ್ದಿದ್ದ ಕೆಲಸ ಆಗ್ತಾ ಇರೋದಿಲ್ಲ, ಆ ರೀತಿ ಎಲ್ಲ ತೊಂದರೆಗಳು ಆಗ್ತಾ ಇರುತ್ತೆ. ಅವಾಗ ನೀವು ಒಂದು ಸಣ್ಣದಾದ ಪರಿಹಾರ ಮಾಡ್ಕೋಬೋದು. ಶನಿದೇವನಿಗೆ ನೀವು ಎಳ್ಳೆಣ್ಣೆ ಅಭಿಷೇಕ ಮಾಡಿಸಿ ಆ ಎಳ್ಳೆಣ್ಣೆನ ನೀವು ಮನೆಗೆ ತೆಗೆದುಕೊಂಡು ಬಂದು ಅದರಿಂದ ನೀವು ಅದನ್ನ ಒಂದು ಸ್ವಲ್ಪ ಮಸಾಜ್ ಮಾಡಿಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಮ್ಮಲ್ಲಿರೋ ಒಂದು ಅನಾರೋಗ್ಯ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದು ತುಂಬಾ ಎಕ್ಸ್ಪೀರಿಯನ್ಸ್ ಇರೋಂಥವ್ರು ಹೇಳಿರೋಂಥದ್ದು. ಹಾಗಾಗಿ ನೀವು ಅದನ್ನು ಒಂದು ಕೂಡ ಮಾಡ್ಬೋದು, ಒಳ್ಳೆಯದು. ಆಮೇಲೆ ನಿಮಗೆ ಇನ್ನೊಂದು ಮಾಹಿತಿ ಕೊಡಬೇಕು. ಈಗ ದೇವಸ್ಥಾನದ ಬಳಿ ಪಾಪ ತುಂಬ ಬಡವರು ಕೂತ್ಕೊಂಡಿರ್ತಾರೆ, ಏನು ಇಲ್ಲದಂಥವ್ರು ಕೂತ್ಕೊಂಡಿರ್ತಾರೆ. ಅವರಿಗೆ ಒಂದು ಸಮಯ ನೋಡ್ಕೊಳ್ಳಿ. ಈಗ ಚಳಿಗಾಲ ಇರೋದ್ರಿಂದ ಚಳಿಗಾಲ ಇರೋ ಟೈಮಲ್ಲಿ ಒಂದು ಬ್ಲ್ಯಾಂಕೆಟ್ಸ್ ತೆಗೆದುಕೊಂಡು ಹೋಗ್ಕೊಡಿ, ಅಥವಾ ಅವ್ರಿಗೆ ಒಂದು ಹೊತ್ತು ಊಟವನ್ನು ತೆಗೆದುಕೊಂಡು ಹೋಗ್ಕೊಡಿ. ಅದರಲ್ಲೂ ಈ ಶನಿವಾರದ ಹೊತ್ತು ಎಳ್ಳು ಮಿಕ್ಸ್ ಮಾಡಿರುವಂಥ ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ಕೊಟ್ಟರೆ ಒಂದು 5 ಜನಕ್ಕೆ ದಾನ ಮಾಡಿ, ಅವಾಗ ನಿಮಗೆ ಶನಿ ದೋಷ ಆದಷ್ಟು ಪರಿಹಾರ ಸಿಗುತ್ತೆ. ಅಂದರೆ ಪುಳಿಯೋಗರೆ ಆಗಿರ್ಬೋದು ಅಥವಾ ಪೊಂಗಲ್ ಆಗಿರ್ಬೋದು, ಯಾವುದಾದ್ರೂ ಸರಿನೇ ಎಳ್ಳನ್ನು ಮಿಕ್ಸ್ ಮಾಡಿರುವಂಥ ಒಂದು ಎಳ್ಳುಂಡೆ ಆಗಿರ್ಬೋದು, ಈ ರೀತಿಯಾಗಿ ಎಳ್ಳನ್ನು ಮಿಕ್ಸ್ ಮಾಡಿರುವಂಥ ಒಂದು ಪದಾರ್ಥವನ್ನು ಮಾಡ್ಕೊಂಡೋಗಿ ನೀವು ದಾನ ಮಾಡೋದ್ರಿಂದನೂ ಕೂಡ ಶನಿ ದೋಷ ನಿವಾರಣೆ ಮಾಡ್ಕೋಬೋದು. ಈ ಎಳ್ಳು ಬತ್ತಿನ ನಾವು ಯಾವ ಸಮಯದಲ್ಲಿ ಹಚ್ಚಿದ್ರೆ ನಮಗೆ ಸೂಕ್ತ ಅನ್ನೋದಾದರೆ ಸಂಜೆ ಹೊತ್ತು ಹಚ್ಚಬೇಕು, ಇದು ತುಂಬಾ ಒಳ್ಳೆಯದು. ನೀವು ಬೆಳಗ್ಗೆ ಸಂಕಲ್ಪ ಮಾಡ್ಕೊಳ್ಳಿ ಅಷ್ಟೇ, ದೇವರ ಮುಂದೆ ನೀವು ನಮಸ್ಕಾರ ಮಾಡ್ಕೊಳ್ಳಿ. ಬೆಳಗ್ಗೆನೇ ಎಳ್ಳು ಬತ್ತಿ ಎಲ್ಲ ರೆಡಿ ಮಾಡಿಕೊಂಡು ಎತ್ತಿಟ್ಕೊಂಡ್ಬಿಡಿ. ಸಂಜೆ ಹೊತ್ತು ಹೋಗಿ 6 ಗಂಟೆ ನಂತರ ನೀವು ಹೋಗಿ ಈ ದೀಪವನ್ನು ಹಚ್ಚಬೇಕಾಗುತ್ತೆ. ನೀವು ಈ ಎಳ್ಳುಬತ್ತಿ ಹಚ್ಚೋದ್ರಿಂದ ನಿಮ್ಮ ಕಷ್ಟಗಳ ಪರಿಹಾರ ಆಗೋದಲ್ದೇ ನೀವು ಇನ್ನೊಂದು ಸ್ವಲ್ಪ ಸ್ವಲ್ಪ ಒಂದು ಬದಲಾವಣೆಗಳು ಮಾಡ್ಕೋಬೋದು. ಅಂದರೆ ನೀವು ಆಂಜನೇಯ ಸ್ವಾಮಿಗೆ ಸಿಂಧೂರ ತೆಗೆದುಕೊಂಡು ಹೋಗಿ ಕೊಡೋದು, ವಿಳೆದೆಲೆ ಹಾರವನ್ನು ತೆಗೆದುಕೊಂಡು ಹೋಗಿ ಕೊಡಿ. ಈ ರೀತಿಯೆಲ್ಲ ನೀವು ಮಾಡಿದಾಗ ನಿಮ್ಮ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ನಾನು ಶನಿ ದೋಷ ಇದ್ದಂಥವ್ರು ಅಂತ ಹೇಳ್ತಿಲ್ಲ, ಪ್ರತಿಯೊಬ್ಬರು ಕೂಡ ಏನೆಲ್ಲ ಕಷ್ಟಗಳಿರುತ್ತೋ, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಅನಾರೋಗ್ಯ ಆಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಜಾಬ್ ಆಗಿರ್ಬೋದು, ನಿಮ್ಮ ಯಾವುದೇ ಒಂದು ಸಂಕಷ್ಟಗಳಿದ್ರು ಕೂಡ ನೀವು ಈ ರೀತಿಯಾಗಿ ಪರಿಹಾರ ಮಾಡ್ಕೋಬೋದು. ಬರೀ ಆಂಜನೇಯ ಸ್ವಾಮಿ ಅಂತಲ್ಲ, ಶನಿದೇವನಿಗೂ ಅಷ್ಟೇ ಎಳ್ಳೆಣ್ಣೆ ಅಭಿಷೇಕ ಮಾಡಿಸೋದ್ರಿಂದ ಅನಾರೋಗ್ಯ ಒಂದೇ ಅಂತಲ್ಲ, ನಿಮ್ಮಲ್ಲಿರುವಂಥ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಸಿಗುತ್ತೆ. ಅದನ್ನು ಪದೇ ಪದೇ ಮಾಡಿಸ್ಬೇಕು ಅಂತೇನಿಲ್ಲ, ಒಮ್ಮೆ ಮಾಡಿಸಿ ನೋಡಿ, ಅದರ ಒಂದು ಬದಲಾವಣೆಗಳನ್ನ ನೀವೇ ನೋಡ್ತೀರ. ಅಷ್ಟು ಒಂದು ಪವರ್ಫುಲ್ ಇರುತ್ತೆ ಆ ದೇವರಿಗೆ ನಾವು ಪೂಜೆಯನ್ನು ಮಾಡಿಸೋದ್ರಿಂದ. ಆಮೇಲೆ ನವಗ್ರಹಗಳಿಗೂ ಅಷ್ಟೇ, ಆದಷ್ಟು ವರ್ಷಕ್ಕೊಮ್ಮೆ ಆದರೂ ನೀವು ನವಗ್ರಹ ಶಾಂತಿ ಅಂತೇಳಿ ಒಂದು ದೇವಸ್ಥಾನದಲ್ಲೇ ಮಾಡಿಸ್ಬೋದು, ಅಥವಾ ಮನೇಲೇನೂ ಕೂಡ ನೀವು ಅರ್ಚಕರನ್ನ ಕರೆದು ನೀವು ಪೂಜೆಯನ್ನು ಮಾಡಿಸ್ಬೋದು. ಅದು ಕೂಡ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಳ್ಳುಬತ್ತಿ ಹಚ್ಚೋದ್ರಿಂದ ನಾವೇನೆಲ್ಲ ಕಷ್ಟಗಳನ್ನ ಪರಿಹಾರ ಮಾಡ್ಕೋಬೋದು ಅಂತ ತಿಳಿಸಿದ್ದೇನೆ. ಹಾಗೆ ಸಂಜೆ ಹೊತ್ತೇ ಹಚ್ಚಬೇಕು, 9 ಬತ್ತಿಗಳನ್ನ ಹಚ್ಚಬೇಕಾಗತ್ತೆ. ಹಾಗೆಯೇ ಯಾವ ತಪ್ಪುಗಳನ್ನ ಮಾಡಬಾರ್ದು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಅಪ್ಪಿತಪ್ಪಿ ಕೂಡ ತಪ್ಪುಗಳನ್ನ ನೀವು ಮಾಡೋದಕ್ಕೆ ಹೋಗಬೇಡಿ ದೇವಸ್ಥಾನಗಳಲ್ಲಿ. ಆಮೇಲೆ ಮತ್ತೊಂದು ವಿಷಯ ತಿಳಿಸ್ಬೇಕು, ಏನಪ್ಪ ಅಂದರೆ ಈಗ ನೀವು 9 ವಾರಗಳು ನಾವು ಎಳ್ಳುಬತ್ತಿ ಹಚ್ತೀವಿ ದೇವಸ್ಥಾನದಲ್ಲಿ ಅಂತೇಳಿ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರ. ಯಾವುದೇ ದೇವಸ್ಥಾನ ಆದರೂ ಪರವಾಗಿಲ್ಲ, ಆಂಜನೇಯ ಸ್ವಾಮಿ ಆಗಿರ್ಬೋದು, ಶನಿದೇವ ಆಗಿರ್ಬೋದು, ಯಾವುದಾದ್ರೂ ಪರವಾಗಿಲ್ಲ. ನೀವು 9 ವಾರಗಳನ್ನು ಮುಗಿದ ನಂತರ ನೀವೇನು ಮಾಡಬೇಕು ಅಂತಂದರೆ, ಏನಾದರೂ ಒಂದು ಪ್ರಸಾದವನ್ನು ತೆಗೆದುಕೊಂಡೋಗಿ ನೀವು ಅಲ್ಲಿ ಬಂದಿರುವಂಥ ಭಕ್ತಾದಿಗಳಿಗೆ ನೀವು ಹಂಚಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ನೀವು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ದೇವಸ್ಥಾನದ ಮುಂದೆ ಅಲ್ಲಿ ದೇವರ ಮುಂದೆ ಇಟ್ಟು ನಿಮಗೆ ಅವರು ಪೂಜೆ ಮಾಡಿ ಕೊಡ್ತಾರೆ. ಆ ಒಂದು ಪ್ರಸಾದವನ್ನು ನೀವು ಭಕ್ತಾದಿಗಳಿಗೆ ಹಂಚಿದಾಗ ನಿಮ್ಮ ಕಷ್ಟಗಳು ತುಂಬಾ ಬೇಗ ಪರಿಹಾರ ಆಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.